ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ PRIYASUNIL. ಆ, ಇದೊಂದು biggboss ಬಗ್ಗೆ ಅಪ್ಡೇಟ್ ಆಗಿರುತ್ತೆ. ನೀವು ಆಲ್ರೆಡಿ ತಮ್ಲೈನ್ ನೋಡ್ದಾಗೆ ಈ ಒಂದು biggbossನ ಬಗ್ಗೆ ಎಲ್ಲ ಕಡೆ ಹರಿದಾಡ್ತಿರೋದು ನಿಮಗೂ ಕೂಡ ಗೊತ್ತಿರೋ ಹಾಗೆ biggboss ಮನೆ ಮುಚ್ಚೋಗುತ್ತಾ ಅಂದರೆ biggboss permanent ಆಗಿ ಇಲ್ಲಿ ಮುಚ್ಚೋಗಿದೆಯಾ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ತುಂಬ ತಲೆಯಲ್ಲಿ ಓಡ್ತಾ ಇದೆ. ಸೊ biggboss ಬಾಗಿಲು ಹಾಕ್ಬಿಟ್ಟಿದ್ದಾರೆ, ಇವಾಗ ಆಲ್ರೆಡಿ ಬೀಗ ಬಿದ್ದಿದೆ biggbossಗೆ. ಮತ್ತೆ ರಿಯಾಲಿಟಿ ಶೋ ಅಂದರೆ ಕಲರ್ಸ್ ಕನ್ನಡದಲ್ಲಿ ನೈಟ್ ಒಂಬತ್ತು ಗಂಟೆಗೆ ಶುರುವಾಗೋ biggboss ಯಾವ ಥರ ತೋರಿಸ್ತಾರೆ ನಮಗೆ, ಇನ್ಮೇಲೆ ಬರೋದೇ ಇಲ್ವಾ, ಇನ್ಮೇಲೆ biggboss ಇರೋದೇ ಇಲ್ವಾ ಅಂತ ಹೇಳ್ಬಿಟ್ಟು ಎಲ್ಲರ ತಲೆಯಲ್ಲೂ ಕೂಡ ಕುತೂಹಲ ಇದ್ದೇ ಇರುತ್ತೆ. ಸೊ ಅದ್ರ ಬಗ್ಗೆ ನಾನು ಹೇಳೋದಾದ್ರೆ ಎಲ್ಲ ಕಡೆ ಹರಿದಾಡ್ತಿರೋ ಥರ biggboss ಯಾವುದೇ ಕಾರಣಕ್ಕೂ ಪರ್ಮನೆಂಟ್ ಆಗಿ ಮುಚ್ಚೋದಿಲ್ಲ ಅಂತಲೇ ಹೇಳ್ಬೋದು. ಪರ್ಮನೆಂಟ್ ಆಗಿ ಮುಚ್ಚಿಲ್ಲ, ಇನ್ನು ಆ, ಇಲ್ಲ ಟೆಂಪ್ರವರಿ ಆಗಿ ಇವಾಗ ಸದ್ಯಕ್ಕೆ ಟೆಂಪ್ರವರಿ ಆಗಿ ಕ್ಲೋಸ್ ಆಗಿದೆ, ಮತ್ತೆ ರೀ ಓಪನ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ರೀ ಓಪನ್ ಆಗುತ್ತೆ ಅಂದರೆ ಯಾವಾಗ ಓಪನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ, ನೀವು ಕೇಳೋದಾದ್ರೆ ಇಲ್ಲಿ ರೀ ಓಪನ್ ಅಂತ ಆಗೋದು ಒಂದು ತ್ರೀ ಡೇಸ್ ಅಂತ ಹೇಳ್ಬಿಟ್ಟು ಕೆಲವೊಂದು ಕಡೆ ಹೇಳ್ತಾ ಇದ್ದಾರೆ, ಇನ್ನು ಕೆಲವೊಂದು ಕಡೆ ಫಿಫ್ಟೀನ್ ಡೇಸ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ, ಇನ್ನು ಕೆಲವೊಂದು ಇಲ್ಲಿ ಇನ್ನೂ ಕೆಲವೊಂದು ಕಡೆ ಇನ್ನೊಂದು ಫೈವ್ ಡೇಸಲ್ಲಿ ರೀ ಓಪನ್ ಆಗುತ್ತೆ biggboss. ಯಾವುದೇ ಕಾರಣಕ್ಕೂ ಪರ್ಮನೆಂಟ್ ಆಗಿ ಅಂತೂ ಮುಚ್ಚೋದಿಲ್ಲ ಅಂತಲೇ ಹೇಳ್ಬೋದು. ಎಷ್ಟೋ ಕೋಟಿ ಕೋಟ್ಯಾಂತರ ರೂಪಾಯಿ ಲೋ ಲಾಸ್ ಆಗುತ್ತೆ biggboss ಇಂದ ಅಂತಲೇ ಹೇಳ್ಬೋದು ಅವರಿಗೆ. ಅಂದರೆ biggbossನ ಒಂದು ಆ, ಸಿದ್ಧತೆ ಇವಾಗ ಆಲ್ರೆಡಿ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಕೋಟ್ಯಾಂತರ ರೂಪಾಯಿ ಲಾಸ್ ಆಗಿರೋದ್ರಿಂದ ಇವಾಗ ಆಲ್ರೆಡಿ biggboss ಮನೆ ರೀ ಓಪನ್ ಮಾಡ್ದಿ ಮಾಡೋದಕ್ಕಂತಾನೆ ಇವಾಗ ಸದ್ಯಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು three days, five days, fifteen ಡೇಸಲ್ಲಿ ಮತ್ತೆ biggboss ರೀ ಓಪನ್ ಆಗುತ್ತೆ. ಎಲ್ಲ ಸ್ಪರ್ಧಿಗಳು ಕೂಡ ಇವಾಗ biggboss ಮನೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಕೂಡ ಎಲ್ಲ ಕಡೆ ಹರಿದಾಡ್ತಿದೆ. ಅದ್ರ ಜೊತೆಗೆ biggboss ಸ್ಪರ್ಧಿಗಳು ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಕೆಲವೊಂದು ಕಡೆ ಆ, ಆ, ಹೇಳ್ತಾ ಎಲ್ಲ ಎಲ್ಲ ಕಡೆ ನೋಡೋ ಹಾಗೆ biggboss ಸ್ಪರ್ಧಿಗಳು ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಇವಾಗ ಒಂದು ರೆಸಾರ್ಟಲ್ಲಿ, ಬಿಡದಿಯ ಒಂದು ರೆಸಾರ್ಟಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ಎಲ್ಲ ಸ್ಪರ್ಧಿಗಳು ಕೂಡ ಬೇರೆ ಬೇರೆ ಕಡೆ ಇದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡೋ ಹಾಗೆ ಪರ್ಮನೆಂಟ್ ಆಗಿ ಆ, ಏನು ಕ್ಲೋಸ್ ಆಗಿಲ್ಲ, biggboss ರೀ ಓಪನ್ ಆಗುತ್ತೆ. ಅದ್ರ ಜೊತೆಗೆ ಸ್ಪರ್ಧಿಗಳು ಕೂಡ ಬೇರೆ ಬೇರೆ ಕಡೆ ಇಲ್ಲ ಅಂತಾನೆ ಹೇಳ್ಬೋದು. ಎಲ್ಲ ಸ್ಪರ್ಧಿಗಳು ಕೂಡ ಒಂದೇ ರಿಸಾರ್ಟಲ್ಲಿ ಒಂದೇ ಕಡೆ ಇದ್ದಾರೆ ಅಂತ ಕೂಡ ನೋಡ್ಬೋದು. ಧನುಷ್ ಅವರಾಗಿರ್ಬೋದು, ಎಲ್ಲರೂ ರಕ್ಷಿತಾ ಅವರಾಗಿರ್ಬೋದು, ಎಲ್ಲರೂ ಕೂಡ ಕಾಕ್ರೋಚ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಒಟ್ ಒಟ್ಟಿಗೆ ಇಲ್ಲಿ ಒಂದೇ ರಿಸಾರ್ಟಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಇನ್ಮೇಲೆ biggbossನ ವೀಡಿಯೋಸ್ಗಳು ಇನ್ಮೇಲೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಯಾರೆಲ್ಲ ಫ್ರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು, biggboss ಬಗ್ಗೆ ಏನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ.